ಘೃತೇನ ವರ್ಧತೆ ಬುದ್ಧಿ ದುಗ್ಧೇನ ವರ್ಧತೆ ಆಯುಷ್ಯಂ ಅಂತ. ಹಾಲು ಮತ್ತು ತುಪ್ಪಗಳು ನಮ್ಮ ಆಯಸ್ಸು ಮತ್ತು ಬುದ್ಧಿಯನ್ನ ಚೆನ್ನಾಗಿ ಮಾಡುತ್ತೆ, ಶಕ್ತಿಯನ್ನ ಕೊಡುತ್ತೆ.
ಹಾಂ ಮೇಡಮ್, ಇವೆಲ್ಲ ಏನು ಪ್ರಾಡಕ್ಟ್ ತೋರಿಸ್ತಾ ಇದ್ದೀರಾ, ಏನಿವೆಲ್ಲ ಏನು?
ಸರ್, ಈಗ ನೀವು ಕೇಳಿದ್ರಿ ಆ ಗೋವಿನ ನಿರ್ವಹಣೆಗೆ ಹೇಗ್ ಮಾಡ್ತೀರಿ ಅಂತ.
ಹಾಂ
ಇದು ತುಂಬಾ ಸರಳವಾದ ಒಂದು ಹದ್ನಾಲ್ಕು ಹದಿನೆಂಟು ಪ್ರಾಡಕ್ಟ್ ಅನ್ನ ನಿಮಗೆ ತೋರಿಸ್ತಾ ಇದ್ದೀನಿ.
ಹಾಂ
ಆ ಇನ್ನೊಂದು ಸಂದರ್ಭಗಳು ಯಾವಾಗ್ಲಾದ್ರೂ ನಮಗೂ ನಿಮ್ಗೂ ಅವಕಾಶ ಆದ್ರೆ ಇದ್ರದ್ದು ಇನ್ ಡೆಪ್ತ್ ನಾವು ಅದನ್ನ ಹಂಚ್ಕೊಳ್ಳುವ.
ಖಂಡಿತ ಮೇಡಮ್.
ಹೇಗೆ ಹಸು ನಿರ್ವಹಣೆ ಮಾಡ್ತೀವಿ ಅಂದ್ರೆ, ಹಸುವಿನ ಸಗಣಿ ತೆಗೆದು ತಿಪ್ಪೆಗಷ್ಟೇ ಹಾಕ್ತಾ ಬಂದ್ರೆ ಗೊಬ್ಬರಕ್ಕೆ ನಾವು ಖರ್ಚು ಮಾಡುವಷ್ಟು ಹಣ ಸಿಗಲ್ಲ.
ಹಾಂ ಹೌದು. ಈಗ ಗೊಬ್ಬರನು ಸಹ ನೀವು ಮಾರಾಟ ಮಾಡ್ತೀರಾ ಮೇಡಮ್?
ಮಾರ್ತೀವಿ, ಆದ್ರೆ ನಾನು ತಿಪ್ಪೆ ಗೊಬ್ಬರದ ರೂಪದಲ್ಲಿ ಮಾರುವುದಕ್ಕಿಂತ ಜಾಸ್ತಿ ಎರೆಹುಳುವಿನ ಗೊಬ್ಬರ ಮಾಡ್ತೇನೆ, ಪ್ಲೆಸೆಂಟಾ ಗೊಬ್ಬರ ಮಾಡ್ತೇನೆ, ಎರಡು ವಿಧದ ಜೀವಾಮೃತ ಮಾಡ್ತೀವಿ, ದ್ರವ ಮತ್ತು ಘನ ರೂಪದಲ್ಲಿ, ಪಂಚಗವ್ಯ ಮಾಡ್ತೀವಿ.
ಹ್ಞೂ ಹಾಂ.
ನೀವು ಅದನ್ನೇ ಒಂದು ದಿವಸ ಕುತ್ಕೊಂಡು ನಾವು ಹಂಚ್ಕೊಳ್ಬಹುದು. ಅಷ್ಟು ಗೊಬ್ಬರಕ್ಕೆ ಸಂಬಂಧಪಟ್ಟಿದ್ದೇ ಒಂದು ದೊಡ್ಡದಾದಂತಹ ಇದಿದೆ. ಮತ್ತೇನಪ್ಪಾ ಅಂದ್ರೆ ಗೊಬ್ಬರವೂ ಕೂಡ ನಾವು ಸಾವಯವ ಕೃಷಿ ಅಳವಡಿಸ್ಕೊಂಡು ಗೋ ಆಧಾರಿತ ಸಾವಯವ ಕೃಷಿ ಮಾಡ್ತೀವಿ ಅಂದಾಗ ಎಲ್ಲ ತಿಪ್ಪೆ ಗೊಬ್ಬರನ ಒಂದಿಷ್ಟೇ ಭೂಮಿಗೆ ಹಾಕ್ಬೇಕಾದ ಅವಶ್ಯಕತೆ ಇಲ್ಲ. ಕಡಿಮೆ ಗೊಬ್ಬರದಲ್ಲಿ ಹೆಚ್ಚು ಪ್ರದೇಶಗಳನ್ನ ನಾವು ಕವರ್ ಮಾಡ್ತಾ ಮಾಡ್ತಾ ನಾವು ಭೂಮಿಯನ್ನ ಅದರ ಊರ್ಜತೆಯನ್ನ ಜಾಸ್ತಿ ಮಾಡಿಸೋದು ನಮ್ಮ ಕಾನ್ಸೆಪ್ಟ್.
ಈಗ ಇತ್ತೀಚೆಗೆ ಏನಾಗ್ತದೆ ಅಂದ್ರೆ ಹಸುಗಳ ಸಂಖ್ಯೆ ಕಡಿಮೆ ಆಗ್ತಿದೆ. ಅಂದ್ರೆ ಎಸ್ಪೆಷಲಿ ದೇಶೀಯ ಹಸುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈಗ ನೀವು ಕಡಿಮೆ ಗೊಬ್ಬರದಿಂದ ಹೆಚ್ಚು ಭೂಮಿಗೆ ಹಾಕ್ಬೋದು ಅಂದ್ರೆ ಯಾವ ರೀತಿ ಮೇಡಮ್?
ಸರ್, ಈಗ ನಾನು ಅದನ್ನೇ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಟ್ಟಿದ್ದು, ಅದು ಒಂದ್ ಇಡೀ ದಿನದ ಸೆಷನ್ ಆಗುತ್ತೆ. ಗೋ ಆಧಾರಿತ ಕೃಷಿಯನ್ನ ಮಾಡ್ತೀವಿ ಅಂತ ಹೋದಾಗ ಒಂದು ಹಸುವಿನಲ್ಲಿ ನಾವು ಕನಿಷ್ಠ ಹತ್ತಾರು ಎಕರೆ, ಮೂವತ್ಮೂರು ಎಕರೆವರೆಗೆ ಜಮೀನಿಗೆ ಗೊಬ್ಬರವನ್ನು ತಯಾರು ಮಾಡ್ಕೋಬಹುದು,
ಮೂವತ್ತ್ಮೂರು ಎಕರೆಗೆ
ಎಕರೆಗೆ ಮಾಡ್ಕೋಬಹುದು. ಆದ್ರೆ
ತುಂಬಾ ಆಸಕ್ತಿಯಾದ ಅಂತ ವಿಷ ವಿಚಾರ.
ವಿಷಯ ಆದ್ರೆ ಮಾಡುವಂತಹ ಪಶುಪಾಲಕನೇ ಯಾರು ಮಾಡ್ತೀವಿ ಅವ್ರಿಗೆ ಶ್ರದ್ಧೆ ಇರ್ಬೇಕು ಮತ್ತು ನಾವು ಅದನ್ನ ಸರಿಯಾಗಿ ತಿಳ್ಕೊಂಡು ಮಾಡ್ತಾ ಹೋಗ್ಬೇಕು. ಅದನ್ನ ಗೊಬ್ಬರವಾಗಿ ಬಳಸುವಂತ ಕೃಷಿಕ ಅವರಿಗೆ ಈ ಬಗೆಗೆ ಜ್ಞಾನ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಬೆಳೆಸ್ಬೇಕು. ಮತ್ತು ಅದರಿಂದ ಭೂಮಿ ಊರ್ಜತೆ ಚೆನ್ನಾಗಾಗುತ್ತೆ, ಬೆಳೆಯುವ ಉತ್ಪನ್ನ ಬೆಳೆ ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿ ಬರುತ್ತೆ. ಉರುವಲಾಗಿ ಬಳಸೋದಿಕ್ಕೆ, ಹವನ ಹೋಮಗಳಲ್ಲಿ ಬಳಸೋದಿಕ್ಕೆ, ಹಾಗೆ ಕೆಲವು ಸಮುದಾಯಗಳಲ್ಲಿ ಕ್ರಿಮಿನೇಷನ್ ಅಂತ್ಯ ಸಂಸ್ಕಾರಕ್ಕೆ ಕೂಡ ನಾವು ಚಿತೆಗೆ ಆ ಕಾಡನ್ನ ಕಡಿಯೋದ್ರ ಬದಲಾಗಿ ಸೌದೆನ ಮಾಡ್ಬೇಕು.
ಗೋಮಯದಿಂದ ಮಾಡಿದಂಥ ದೀಪಗಳು ಮೇಡಮ್.
ಹಾ ಸರ್,
ಇದು ನೀವು ಮಾರಾಟ ಮಾಡ್ತಿದ್ದೀರಾ ವಿಶೇಷವಾಗಿ ದೀಪಾವಳಿಗಳಲ್ಲಿ?
ಹೌದು ಸರ್. ದೀಪಾವಳಿಯಲ್ಲಿ ಜಾಸ್ತಿ ಹೋಗುತ್ತೆ, ಇಡೀ ಕಾರ್ತಿಕ ಮಾಸ ಹೋಗುತ್ತೆ, ಶ್ರಾವಣ ಮಾಸದಲ್ಲಿ ಹೋಗ್ತದೆ ಸರ್.
ಹ್ಮ್ ಹಾಂ ಹಾಂ ಹಾಂ
ಇದರಲ್ಲಿ ಮೂರು ವೆರೈಟಿ ಮಾಡ್ತೀವಿ ಸರ್.
ಹ್ಮ್
ಇದು ಹ್ಯಾಂಡ್ ಮೇಡ್,
ಓ ಓ
ಆಮೇಲೆ ಇದು ಮಿಷಿನ್.
ಹಾಂ ಮಿಷನಲ್ಲಿ ಯಂತ್ರ ಸಹ ಯಂತ್ರದ ಮೂಲಕ
ಆದ್ರೆ ಇದರಲ್ಲಿ ಒಂದಿಷ್ಟು ಬೇರೆ ಡಿಸೈನ್ಸ್ ಎಲ್ಲ ಇರುತ್ತೆ, ಹಾಗಾಗಿ ಜನಕ್ಕೆ ಅಟ್ರಾಕ್ಟ್ ಆಗುತ್ತೆ. ಸಮಟೈಮ್ಸ್ ಇದನ್ನ ಕಲರಿಂಗು ಮಾಡ್ಕೊಳ್ಬೇಕು. ನೋಡಿ, ಇದು ಧೂಪ್ ಕಪ್ಪು. ಸಾಂಬ್ರಾಣಿಯನ್ನ ನಾವು ಸಾಂಬ್ರಾಣಿ ಬತ್ತಿ ಹಚ್ತೀವಿ ಅಲ್ವಾ, ದೇವಸ್ಥಾನಗಳ ಮುಂದೆ ಹಚ್ತೀವಿ, ಮನೆಯಲ್ಲೂ ಕೂಡ ಹಚ್ತೀವಿ. ಈ ಕಪ್ಪಿಗೆ ಸಾಂಬ್ರಾಣಿ ಪುಡಿನ ಹಾಕಿರ್ತೀವಿ, ಮತ್ತೆ ಈ ಕಪ್ ಮಾಡುವಾಗ್ಲೂ ಹಾಕಿರ್ತೀವಿ. ಧೂಪ್ ಕಪ್ ಅಂತ ಸರ್, ಸಾಂಬ್ರಾಣಿ ಕಪ್ ಅಂತಲೂ ಕರಿತೀವಿ ಇದನ್ನ. ಇದನ್ನ ದೇವಸ್ಥಾನಗಳ ಮುಂದೆ ಹಚ್ತೀವಿ, ಮನೆಯಲ್ಲಿ ಹಚ್ತೀವಿ ಸಾಯಂಕಾಲದ ಹೊತ್ತು. ಇದಕ್ಕೆ ಒಂದಿಷ್ಟು ಸಾಂಬ್ರಾಣಿ, ಆಮೇಲೆ ಶ್ರೀಗಂಧ, ಚಂದನದ ಪುಡಿ ಎಲ್ಲಾನು ಹಾಕ್ಬಿಟ್ಟು ನಾವು ಹಚ್ಚಿದ್ವಿ ಅಂದ್ರೆ ಮನೆಯೆಲ್ಲ ಸುವಾಸನೆ ಆಗಿರುತ್ತೆ, ಅಲ್ಲಿರುವಂತಹ ಕ್ರಿಮಿಗಳು ನಾಶ ಆಗುತ್ತೆ, ನಮ್ಗೆ ಒಂಥರ ಒಂದು ಪವಿತ್ರವಾದಂತಹ ಭಾವ ಉಂಟಾಗುತ್ತೆ, ಕಾನ್ಸಂಟ್ರೇಷನ್ ಎಲ್ಲ ಚೆನ್ನಾಗಾಗುತ್ತೆ. ಇದನ್ನ ಕೂಡ ಮಾಡ್ತೀವಿ. ಇದನ್ನು ಕೂಡ ನಾವು ಗ್ರಾಹಕರಿಗೆ ಅವರ ಒಂದು ಎಷ್ಟು ಬೇಡಿಕೆ ಬರುತ್ತೆ ಅದಕ್ಕೆ ತಕ್ಕಂತೆ ಮಾಡ್ಕೊಡ್ತಾರೆ ಸರ್.
ಹಾ ಮೇಡಮ್.
ಇದು ಹಲ್ಪುಡಿ ದಂತಮಂಜನ ಅಂತ ಹೇಳಿ.
ಹಾ.
ನೀವು ಇಲ್ಲಿ ಬೆರಣಿನ ನೋಡಿದ್ರಿ ಬೆರಣಿನ ನೋಡಿದ್ರಿ ಬೆರಣಿನ ಸುಡೋದ್ರಲ್ಲಿ ಮೂರು ವೆರೈಟಿನಲ್ಲಿ ಸುಡ್ತೀವಿ ಸರ್. ಒಂದು ಈ ತರ ಫುಲ್ ಕಪ್ಪಾಗೋ ಹಾಗೆ ಸುಡ್ತೀವಿ.
ಹ್ಮ್.
ಹಾಗೇನೆ ಇಲ್ಲೇ ಇಟ್ಟಿದೀನಿ ನೋಡಿ, ಇದು ತ್ರಿಪುಂಡ್ರ ಧಾರಣೆಗೆ ಬಳಸುವಂತಹ ಭಸ್ಮ, ಹಣೆ ಮೇಲೆ ಹಚ್ಕೊಂತೀವಲ್ಲ ವಿಭೂತಿ ಭಸ್ಮ, ಈ ತರದ ಭಸ್ಮನ ಹಚ್ಕೊಂತೀವಿ.
ಹಾ ಇರ್ಬೋದು.
ಇನ್ನು ಮೈಗೆ ಸುಮ್ನೆ ಲೇಪನ ಮಾಡ್ಕೊಳ್ಳುವಂತಹ ಭಸ್ಮನು ಕೂಡ ನಾವು ಮೂರು ವೆರೈಟಿನಲ್ಲಿ ಸುಡ್ತೀವಿ. ಅದಕ್ಕೆ ತುಂಬಾ ಪ್ರೊಸೆಸ್ ಇರುತ್ತೆ. ಇದನ್ನ ತುಂಬಾ ಕಪ್ಪಾಗುವ ಮಟ್ಟಕ್ಕೆ ಸುಡಬೇಕು. ಇದ್ರ ಜೊತೆಗೆ ಗಿಡಮೂಲಿಕೆಗಳು ಹಾಕ್ತೀನಿ, ಸುಮಾರು ನಲವತ್ತಕ್ಕೂ ಹೆಚ್ಚು ಗಿಡಮೂಲಿಕೆಗಳನ್ನ ಹಾಕಿ ಈ ತರ ಹಲ್ಪುಡಿನ ತಯಾರು ಮಾಡ್ತೀನಿ. ಈ ಹಲ್ಪುಡಿಯಿಂದ ಚೆಂದಾಗಿ ಹಲ್ಲು ನಾಲಿಗೆ ಅಂಗ್ಳಗಳನ್ನ ತಿಕ್ಕೋದ್ರ ಮೂಲಕ ನಮ್ಮ ಗಂಟ್ಲು ಕ್ಲಿಯರ್ ಆಗುತ್ತೆ, ಶರೀರದಲ್ಲಿ ತುಂಬಾ ಒಂದು ಫ್ರೆಶ್ನೆಸ್ ಫೀಲ್ ಆಗುತ್ತೆ, ಹುಳುಕಲ್ಲು ಉಂಟಾಗೋದಿಲ್ಲ, ನಾಲ್ಗೆಲಿರುವಂತಹ ಏನು ರಸ ಗ್ರಂಥಿಗಳು ಓಪನ್ ಅಪ್ ಆಗಿ ಚೆನ್ನಾಗಿ ಹಸಿವು ಉಂಟಾಗುತ್ತೆ. ಅಷ್ಟೆಲ್ಲ ಯಾತಕ್ಕೆ ಪುಟ್ ಪುಟ್ಟ ಮಕ್ಕಳಿಗೆ ನಾವು ಹೊಟ್ಟೆನಲ್ಲಿ ಜಂತುಹುಳ ಇದೆ ಅಂತ ಟ್ಯಾಬ್ಲೆಟ್ ಕೊಡಿಸ್ತೀವಲ್ವಾ, ಅಥವಾ ಬೇರೆ ಮೆಡಿಸಿನ್ಸ್ ಕೊಡ್ತೀವಿ. ಅದ್ರ ಬದಲಿಗೆ ನಮ್ಮ ಹಲ್ಪುಡಿನಲ್ಲಿ ಚೆನ್ನಾಗಿ ಹಲ್ ತಿಕ್ತಾ ಮಗು ಒಂದಿಷ್ಟು ಹಲ್ಪುಡಿನ ತಿಂದು ಬಿಡ್ತು ಅಂತ ಅಂದ್ರೆ ಹೊಟ್ಟೆ ಎಲ್ಲ ಅದ್ರದ್ದು ಏನು ಜಂತು ಹುಳದ ಇರುತ್ತೆ ಅದೆಲ್ಲ ಕ್ಲಿಯರ್ ಆಗಿ ಸಮಸ್ಯೆ ಬಗೆಹರಿದು ಮಗು ಆಕ್ಟಿವ್ ಆಗುತ್ತೆ, ಸ್ಪಷ್ಟವಾದ ಮಾತು ಬರ್ತದೆ.
ಸಮಸ್ಯೆ ಎಲ್ಲ ಬಗೆಹರಿತದೆ.
ಹಾಗಾಗಿ ಇಲ್ಲಿಯವರೆಗೆ ನನ್ನ ಹಲ್ಪುಡಿ ಎಷ್ಟು ಜನ ಬಳಸಿದಾರೋ ಯಾರು ವಾಪಸ್ ಹೋಗಿಲ್ಲ. ಅವ್ರು ವಾಪಸ್ ಎಷ್ಟು ದೂರ ದೂರದಿಂದ ಬಂದು ಕೇವಲ ಒಂದು ಹಲ್ಪುಡಿಗೋಸ್ಕರ ಇಲ್ಲಿಗೆ ಬರ್ತಾರೆ. ಅಷ್ಟೊಂದು ಆರೋಗ್ಯಕರವಾದಂತಹ ಹಲ್ಪುಡಿನ ಮಾಡ್ತೀವಿ. ನಮ್ಮ ಗೋಮಯದ ಬೆರಳಿನ ಭಸ್ಮ ಮಾಡ್ತೀವಿ ಅಂತ ಹೇಳಿದ್ನಲ್ಲ, ಆ ಭಸ್ಮ ಆಧಾರವಾಗಿಟ್ಕೊಂಡು ಇದಕ್ಕೆ ಮತ್ತೆಲ್ಲ ಒಂದಿಷ್ಟು ಗಿಡಮೂಲಿಕೆಗಳು ಪೌಡರ್ಗಳನ್ನ ಮಿಕ್ಸ್ ಮಾಡಿ, ಪಂಚಗವ್ಯ ಇದೆ, ಇದ್ರಲ್ಲಿ ತುಪ್ಪ ಇದೆ, ಎಲ್ಲ ಹಾಕಿ ಫೇಶಿಯಲ್ ಪೌಡರ್ ಅಂತ ಬೇಳೆ ಪೌಡರ್ಗಳು ಅದನ್ನೆಲ್ಲ ಹಾಕೊಂಡು ಮಾಡ್ತೀವಿ.
ಹ್ಮ್.
ಇದನ್ನ ನಮ್ಮ ಕ್ಷೀರಾರ್ಕದ ಜೊತೆಗೆ ಕಲಸಿ ಫೇಸ್ ಪ್ಯಾಕ್ ಮಾಡ್ಕೊಂಡ್ರೆ ತುಂಬಾ ಬೆಸ್ಟ್ ಆದಂತಹ ಮೇಕಪ್ ಪ್ರಾಡಕ್ಟ್ ಆಗಿ ಬಹಳ ಜನ ಹೆಣ್ಮಕ್ಳು, ವಿಶೇಷವಾಗಿ ಕಾಲೇಜು ಯುವತಿಯರು ಅಟ್ರಾಕ್ಟ್ ಹಾಕೊಂಡು ಅಫಿಷಿಯಲ್ಸ್ ಇದನ್ನ ಬಳಸ್ತಾರೆ
ಮತ್ತೆ ಹಾಗಾದ್ರೆ ನೀವು ಎಷ್ಟು ರೀತಿಯ ಪ್ರಾಡಕ್ಟ್ ಅನ್ನ ಉತ್ಪಾದನೆ ಮಾಡ್ತಾ ಇದ್ದೀರಾ?
ಸರ್. ಅದೇ ನಾನು ಮಾತಾಡ್ತಾ ನಿಮ್ಗೆ ಹೇಳಿದೆ, ಗೋಶಾಲೆ ನಾವು ಆರೇಳು ವಿಭಾಗದಲ್ಲಿ ಮಾಡ್ತಾ ಇದೀವಿ.
ಹ್ಮ್.
ಆ ಯಾವ್ದು ಬೇಡಿಕೆ ಬರ್ತದೆ ಆ ಎಲ್ಲ ಪ್ರಾಡಕ್ಟ್ ಅನ್ನ ಮಾಡ್ಕೊಡ್ತಾ ಇದೀವಿ. ಇವಾಗ ತಲೆ ಕೂದ್ಲಿಗೆ ಸಂಬಂಧಪಟ್ಟಾಗ ನಾಲ್ಕು ಮಾಡ್ತೀವಿ.
ಈಗ ನಾವು
ಹಾಗೆ ಈಗ ಸ್ಕಿನ್ ಹೇಳಿದೆ, ಅದಕ್ಕೆ ಸಂಬಂಧಪಟ್ಟಾಗ ಒಂದ್ ಮೂರ್ ನಾಲ್ಕು, ಯಾರು ಯಾವಾಗ ಏನ್ ಕೇಳ್ತಾರೆ ಅದನ್ನ ಮಾಡ್ತೀವಿ. ಮತ್ತೆ ನಾನು ಸೇವನೆಗೆ ಬಳಸುವಂತದ್ದನ್ನ ಬೇರೆ ಟೈಮಲ್ಲಿ ಮಾಡ್ತೀನಿ. ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಅಂತ ವಿಭಾಗ ಇದೆ, ನಿಮಗೆ ಗೊತ್ತಿದೆ.
ಹ್ಮ್.
ಹಾಗಾಗಿ ಆ ತರಹ ಮಾಡ್ಕೊಂಡು
ಮತ್ತೆ ಆ ಔಷಧಿ ಗುಣಗಳನ್ನ ಉಳ್ಳಂತಹ ಅನೇಕ ಆ, ಒಂದು ಪ್ರಾಡಕ್ಟ್ ಮಾಡ್ತೀವಿ ಅಂತ ಕೇಳ್ಪಟ್ಟಿದ್ವಿ. ಆ, ಯಾವ ಯಾವ ರೀತಿಯ ಔಷಧಿ ಗುಣ?
ಅದನ್ನೇ ನಾನು ಇವಾಗಷ್ಟೇ ಹೇಳಿದೆ, ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಅಂತ. ಸೇವನೆ ಸೇವನೆ ಅಂತ ನಾನು ಬಳಸ್ತಾ ಇರೋದನ್ನ ಕೆಲವರು ಔಷಧಿ ಅಂತ ಅನ್ಕೊಂತೀರ.
ಹ್ಮ್.
ನನ್ನ ಪ್ರಕಾರ ಅದು ಔಷಧಿ ಅಲ್ಲ, ನಿತ್ಯ ಉಪಯೋಗಿಸಬಹುದಾದಂತ ಒಂದು ವಸ್ತು ಆಗಿರುತ್ತೆ, ಗವ್ಯ ಆಗಿರುತ್ತೆ.
ಹ್ಮ್. ಹ್ಮ್.
ಯಾಕಂದ್ರೆ ನಮ್ಮ ಭಾರತೀಯ ಪರಂಪರೆ ಹೇಗಿತ್ತು ಅಂದ್ರೆ, ಮನುಷ್ಯ ನಿತ್ಯ ಹಾಲು ಕುಡಿಬೇಕು, ಮೊಸರನ್ನ ಊಟ ಮಾಡ್ಬೇಕು, ಬೆಣ್ಣೆ ತುಪ್ಪ ತಿನ್ಬೇಕು, ಮೈಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಬೇಕು, ತಲೆಗೆ ಮೆಂತ್ಯ ರುಬ್ಬಿ ಹಾಕೊಂಡು ಸೀಗೆಕಾಯಿ ಹಾಕೊಂಡು ತಲೆ ಉಜ್ಕೋಬೇಕು. ಇವುಗಳು ನಮ್ಮ ರೋಟೀನ್ ಆಗಿತ್ತು. ಆಮೇಲೆ ನಾವು ಪಾಶ್ಚಿಮಾತ್ಯ ನಾಗರಿಕತೆಯ ಅಂಧಾನುಕರಣೆಯಿಂದ ಈ ಕಾಫಿ, ಟೀ ಅಥವಾ ಮೇಕಪ್ ಇದ್ರಲ್ಲಿ ಕಳೆದು ಹೋಗ್ಬಿಟ್ವಿ. ಹಾಗಾಗಿ ಅದನ್ನ ಏನು ಹಿಂದೆ ಇತ್ತೋ ಅದನ್ನೆಲ್ಲ ನಾನು ಮಾಡ್ಕೊಂಡ್ ಬಂದೆ, ಬರ್ತಾ ಇದ್ದೀನಿ. ಅದರಿಂದ ಆರೋಗ್ಯವೂ ಕೂಡ ಚೆನ್ನಾಗ್ ಆಗ್ತಾ ಇದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಗೋಮೂತ್ರದಲ್ಲಿ ನಾವು ಅರ್ಕ ಅಂತ ತಯಾರು ಮಾಡ್ತೀವಿ. ಅರ್ಕ ಅಂತಂದ್ರೆ ಆ ಡಿಸ್ಟಿಲ್ಡ್ ಕೌ ಯೂರಿನ್ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್.
ಬಾಷ್ಪೀಕರಿಸಿದಂತಹ, ಅದಕ್ಕೆ ನಿರ್ದಿಷ್ಟಪಡಿಸಿದಂತಹ ಆಯ್ದ ಹಸು, ಹಸುವಿನ ಬಣ್ಣ, ಅದರ ವಯಸ್ಸು, ಜಾತಿ, ಆಮೇಲೆ ಸಂಗ್ರಹಣೆ ಮಾಡುವ ಮತ್ತು ತಯಾರು ಮಾಡುವ ದಿನ, ಇದಕ್ಕನುಗುಣವಾಗಿ ಅದು ನಮ್ಮ ಶರೀರಕ್ಕೆ ಕೆಲಸ ಮಾಡ್ತಾ ಹೋಗುತ್ತೆ. ಅದು ಅನೇಕ ಸಂದರ್ಭದಲ್ಲಿ ಆಮ್, ಏನ್ ಹೇಳ್ಬೋದು ನಾವು, ಅದು ತುಂಬಾ ವಿಶೇಷವಾದಂತಹ ಆರೋಗ್ಯನ ಕೊಡುತ್ತೆ.
ಗವ್ಯ ಸಿದ್ಧರ್ ಹಂಗಂದ್ರೆ ಏನ್ ಮೇಡಮ್?
ಸರ್, ಮೊದಲಿಗೆ ಗವ್ಯ ಸಿದ್ಧರ್ ಅಂತಂದ್ರೆ ಪಂಚಗವ್ಯ ಈಗ ನಾವು ಮಾತಾಡ್ತಾ ಇದ್ದೀವಿ.
ಹ್ಮ್.
ಈ ಗವ್ಯದಲ್ಲಿ ಸಿದ್ಧಿಯನ್ನು ಪಡೆದಿರುವಂತಹ ಅದೊಂದು, ಆ, ನಾನು ಅದರಲ್ಲಿ ಆ, ಪಂಚಗವ್ಯ ಆ, ಸಿದ್ಧರ ಅನ್ನುವಂತಹ ಆ, ವಿದ್ಯಾಭ್ಯಾಸವನ್ನ ಮಾಡಿದ್ದೀನಿ. ಅದಕ್ಕೆ ನಾನು ಕಲ್ತಂತಹ ಗುರುಕುಲದಿಂದ ಕೊಟ್ಟಿರುವಂತದ್ದು ಗವ್ಯ ಸಿದ್ಧರ್ ಅನ್ನೋದು, ಆಯ್ತಾ. ಇನ್ನು ವೈದ್ಯ ಅಂದ್ರೆ ಪಾರಂಪರಿಕವಾಗಿ ನಮ್ಮ ಕುಟುಂಬ ಆ, ಈ ವೈದ್ಯ ಕೊಡ್ತಿದ್ದಂತಹ ಕುಟುಂಬ. ನಿಮಗೆ ಗೊತ್ತಿದೆ, ಭಾರತ ದೇಶದಲ್ಲಿ ವಿದ್ಯಾಭ್ಯಾಸ, ಮಕ್ಕಳಿಗೆ ಕಲಿಕೆ ಮಾಡಿಸೋದು, ಆಮೇಲೆ ಈ ರಾಮಾಯಣ ಮಹಾಭಾರತಾದಿಗಳನ್ನ ಗಮಕ ಮಾಡುವಂಥದ್ದು, ದಿನನಿತ್ಯದ ಆರೋಗ್ಯಕ್ಕೆ ಬೇಕಾಗುವಂತಹ ಅದನ್ನ ನೀವು ನಾಟಿ ವೈದ್ಯ ಅಂತ ಕೆಲವರು ಕರೀತಾರೆ, ಗೃಹ ವೈದ್ಯ ಅಂತ ಕರೀತಾರೆ, ಒಟ್ಟು ಪಾರಂಪರಿಕ ವೈದ್ಯವನ್ನ ಮಾಡುವಂಥದ್ದು ನಮ್ಮ ತಾತ ಮುತ್ತಾತರ ಕಾಲದಿಂದ ನಮ್ಮಲ್ಲಿ ನಡ್ಕೊಂಡ್ ಬಂದಿತ್ತು. ಅವ್ರು ಮಾಡ್ತಿದ್ದ ವೈದ್ಯ ಗವ್ಯವನ್ನ ಆಧಾರವಾಗಿತ್ತು ಅನ್ನೋದ್ರ ಮೇಲೆ ನನಗೆ ರಾಜೀವ್ ಭಯ್ಯ ಸಹವಾಸ ಬಿದ್ದ ಮೇಲೆ ನಾನು ಇದನ್ನ ಹೆಚ್ಚು ಕಲಿತು ಗವ್ಯಸಿದ್ಧರನ್ನೋ ಪದವಿಯನ್ನ ಪಡ್ಕೊಂಡ್ ಬಂದೆ. ಈ ಕುಟುಂಬದ ಪಾರಂಪರಿಕ ವೈದ್ಯ. ಈ ಏನೇ ಒಂದು ವೈದ್ಯವನ್ನ ಮಾಡ್ಬೇಕಾದ್ರೆ ನಾನು ಬಳಸೋದೆಲ್ಲ ಗವ್ಯಗಳನ್ನೇ. ಗವ್ಯಕ್ಕೆ ನಮ್ಮ ಪರಂಪರೆಯಿಂದ ಬ ಬಳಸ್ಕೊಂಡ್ ಬಂದಿರುವಂತಹ ಮನೆಯಲ್ಲಿ ಬಳಸುವ ಅರವತ್ನಾಲ್ಕು ವಸ್ತುಗಳು, ಕೆಲವು ಗಿಡಮೂಲಿಕೆಗಳನ್ನ ಸೇರಿಸ್ಕೊಂಡು ನಾನು ಆಗ್ಲೇ ಮಾತಾಡ್ತಾ ಹೇಳ್ದೆ, ಶುಕ್ಲ ಪಕ್ಷ ಕೃಷ್ಣ ಪಕ್ಷಗಳಲ್ಲಿ ವಿಶೇಷವಾಗಿ ಶುಕ್ಲ ಪಕ್ಷದ ದಿನ, ತಿಥಿವಾರ ನಕ್ಷತ್ರ ಯೋಗ ಕರಣಗಳಲ್ಲಿ ಎಲ್ಲವೂ ಶುಭ ಇದ್ದಂತ ದಿನ, ಪಂಚಕ ನೋಡೋದು ಅಂತ ಹೇಳ್ತಾರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಆ ರೀತಿ ನೋಡಿ ಎಲ್ಲವೂ ಸರಿಯಾದ ದಿನದಲ್ಲಿ ತಯಾರು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದಕ್ಕೆ ಅದನ್ನ ಪಾರಂಪರಿಕವಾಗಿ ನಡೆಸ್ಕೊಂಡ್ ಬರ್ತಿದ್ದೀನಿ. ಗವ್ಯಗಳನ್ನ ನಾನು ಅದಕ್ಕೆ ಬಳಸ್ಕೊಂತಿದ್ದೀನಿ. ಹಾಗಾಗಿ ಆ ನಮ್ಮ ಶರೀರ ದೃಢಕಾಯ ಆಗ್ತಾ ಇದೆ, ನಾವು ಆರೋಗ್ಯವಂತರಾಗಿರ್ತಿದ್ದೀವಿ. ಮತ್ತೆ ಮೊದ್ಲೇ ಮಾತಿದೆ ಅಲ್ವಾ ಸರ್, ಘೃತೇನ ವರ್ಧತೆ ಬುದ್ಧಿ ದುಗ್ಧೇನ ವರ್ಧತೆ ಆಯುಷ್ಯಂ ಅಂತ. ಹಾಲು ಮತ್ತು ತುಪ್ಪಗಳು ನಮ್ಮ ಆಯಸ್ಸು ಮತ್ತು ಬುದ್ಧಿಯನ್ನ ಚೆನ್ನಾಗಿ ಮಾಡುತ್ತೆ, ಶಕ್ತಿಯನ್ನ ಕೊಡುತ್ತೆ. ಅದನ್ನ ನಾನು ಎಲ್ಲರಿಗೆ ಪರಿಚಯಿಸ್ತೀನಿ.
ಜರ್ಸಿ ತಳಿ ಮತ್ತೆ ಎಚ್ ಎಸ್ ಎಫ್ ಹಾಲು ಬರ್ ಉತ್ಪಾದನೆ ಆಗ್ತಾ ಇದೆಯಲ್ಲ, ಅದಕ್ಕೂ ಇದಕ್ಕೂ ಏನು ಒಂದು ವ್ಯತ್ಯಾಸ ಅಥವಾ ವಿಶೇಷತೆ ಏನಾದ್ರೆ ಹೇಳ್ತೀರಾ?
ಖಂಡಿತ ಸರ್, ಖಂಡಿತ. ಈಗ ಜರ್ಸಿ ಹಸು ಕೊಡು ಹಸುವನ್ನ ಹಸುನೇ ಅದು ಹಾಲು ಕೊಡುತ್ತೆ, ಆದ್ರೆ gomatha ಕೊಡ್ತಾಳಲ್ಲ ಅದನ್ನ ಅಮೃತ ಅಂತ ಕರಿತೀವಿ. ಯಾಕಂದ್ರೆ ನೀವು ಗೋಶಾಲೆಯಲ್ಲೇ ಈ ಪ್ರಶ್ನೆ ಕೇಳಿದ್ರೆ ನಾನು ಇನ್ನೂ ಚೆನ್ನಾಗಿ ಹೇಳ್ತಾ ಇದ್ದೆ. ನಮ್ಮ ದೇಸಿ ಹಸುವಿನ ಪ್ರತಿಯೊಂದು ಶರೀರದ ಪ್ರತಿಯೊಂದು ಭಾಗವೂ ಕೂಡ ಏನು ಆ, ಒಂದು ಸೋಲಾರ್ನ ಕಾಸ್ಮಿಕ್ ಎನರ್ಜಿ ಇದೆ ಅದನ್ನ ಅಬ್ಸ್ಟ್ರಾಕ್ಟ್ ಮಾಡ್ಕೊಂಡು ಅದನ್ನ ಆ ಗುಣವನ್ನ ತನ್ನ ಗವ್ಯಗಳಲ್ಲಿ ಕೊಡ್ತಾ ಹೋಗುತ್ತೆ. ಹಾಗಾಗಿ ಈ ಹಾಲು ಅಮೃತ ಆಗಿರುತ್ತೆ. ಜೆರ್ಸಿ ಅಥವಾ ಹೆಚ್ ಎಫ್ ಎಸ್ ಏನ್ ಹೇಳ್ತಿದ್ದೀರಾ, ನೀವೇನು ಫೀಡ್ಸ್ ಕೊಡ್ತೀರಾ ಇವತ್ತು ಆ ಗುಣವನ್ನ ತಗೊಂಡು ನಿಮ್ಗೆ ಹಾಲನ್ನ ಕೊಡುತ್ತೆ ಅಷ್ಟೇ. ನೀವು ಬ್ರೂ ಪೌಡರ್ ಹಾಕಿ ಅಥವಾ ಕಾಫಿ ಪೌಡರ್ ಹಾಕಿ ಇದರಿಂದ ಮೆಷಿನರಿಯಿಂದ ತೆಗಿತೀರಲ್ಲ ಆ ತರಕ್ಕೂ ನಿಮ್ಮ ಮನೆಯಲ್ಲಿ ನಾವು ಗೋವಿನ ಹಾಲನ್ನ ಅಂದ್ರೆ ದೇಸಿ ಹಸುವನ್ನ ಹಾಲನ್ನ ತೆಗೆದುಕೊಂಡ್ರೆ ಅದು ಅಮೃತ ಸಮಾನವಾಗಿರುತ್ತೆ. ಅದನ್ನ ಈಗಿನ ಕಾಲ ಒಂದು ಇತ್ತೀಚಿನ ದಿನಮಾನಗಳಲ್ಲಿ ಎ ಟು ಮಿಲ್ಕ್ ಅಂತ ತುಂಬಾ ನಗರ ಪ್ರದೇಶಗಳಲ್ಲಿ ಪಾಪ್ಯುಲರ್ ಆಗಿದೆ, ನೀವು ಕೇಳಿರಬಹುದು. ಅದು ಕೂಡ ನಾವು ಒಂದಿಡೀ ದಿನ ಮಾತಾಡಬಹುದಾದಂತ ವಿಚಾರ.
ಸರಿ ಮೇಡಮ್, ಸಾಕಷ್ಟು ವಿಚಾರಗಳನ್ನ ನಾವು ತಿಳ್ಕೊಂಡಿದೀವಿ. ಆ, ಮುಂದಿನ ದಿನಗಳಲ್ಲಿ ನಾವು ಈಗ ಆ, ಪಂಚಗವ್ಯ ಆ, ಮತ್ತೆ ಗೋಮೂತ್ರದಲ್ಲಿ ಯಾವ ರೀತಿ ನೀವು ಮಾಡೋದನ್ನ ಅದ್ರ ಬಗ್ಗೆ ನಾನು ಆ, ತಿಳ್ಕೊಬೇಕು ಅಂತ ಆಸಕ್ತಿ ಇದೆ. ಆ, ಮುಂದಿನ ಸಮಯ ನಮಗೆ ಅವಕಾಶ ಕೊಡಿ. ಮತ್ತೆ ಎರೆಹುಳು ಗೊಬ್ಬರ ಸಹ ನಿಮ್ಮಲ್ಲಿ ತಯಾರು ಮಾಡ್ತಾ ಇದ್ರಿ ಅಂತ ಹೇಳಿದ್ರ, ಅದನ್ನು ಸಹ ನಾನು ನಿಮಗೆ ಅದು ಒಂದು ಪ್ರಾಕ್ಟಿಕಲ್ ಆಗಿ ಜ- ಜನತೆಗೆ ಯಾವ ಯಾವ ರೀತಿ ತೋರಿಸಿ ರೈತರು ಇದನ್ನ ಯಾವ ರೀತಿ ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಆ, ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಆ, ಈಗೊಂದು ಬ್ರೇಕ್ ಅನ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಧನ್ಯವಾದ ಸರ್. ಖಂಡಿತ ಗೋಆಧಾರಿತ ಕೃಷಿ ಅಡಿನಲ್ಲಿ ನಾವು ಮಾಡುವ ಸುಮಾರು ಹತ್ತಾರು ಪ್ರಾಡಕ್ಟ್ಸ್ ನ ನಿಮಗೆ ನಾನು ಡೆಮೋ ಮಾಡಿ ತೋರಿಸ್ಕೊಡ್ತೇನೆ. ಒಂದು ಮುಂಚಿನ ಸವ ಸಮಯನ ತಿಳಿಸಿ ಬಂದ್ರೆ ನಾನು ಅದಕ್ಕೆ ಬೇಕಾದ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತೀನಿ. ಅವಶ್ಯ ಬನ್ನಿ, ಒಳ್ಳೆಯದಾಗಲಿ.